ಮಹಾರಾಷ್ಟ್ರ ಮತ್ತು ಹಿಡಿಕಲ್ ಜಲಾಶಯದ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಘಟ್ಟಪ್ರಭಾ ನದಿ ತೀರದ ಗ್ರಾಮಗಳಿಗೆ ಪ್ರವಾಹ ಭೀತಿ ಎದುರಾಗುವ ಸಾಧ್ಯತೆಗಳು ಹೆಚ್ಚಾಗಿದ್ದು ಕೂಡಲೇ ಅಧಿಕಾರಿಗಳು ಸಂತ್ರಸ್ತರಿಗೆ ಯಾವುದೇ ಸಮಸ್ಯೆಗಳು ಬಾರದಂತೆ ಅಗತ್ಯವಿರುವ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವಂತೆ ಅರಬಾವಿ ಶಾಸಕ ಮತ್ತು ಬೇಮುಲ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಗೋಕಾಕ್ ನಗರದ ನಾಕಾ ಬಳಿ ಇರುವ ಪ್ರವಾಸಿ ಮಂದಿರದಲ್ಲಿ ಗೋಕಾಕ್ ಮತ್ತು ಮೂಡಲ್ಗೆ ತಾಲೂಕು ಮಠದ ಅಧಿಕಾರಿಗಳ ಸಭೆಯ ಬಳಿಕ ಮಾತನಾಡಿದ ಅವರು ಕೂಡಲೇ ಅಧಿಕಾರಿಗಳು ಸಂತ್ರಸ್ತ ಪೀಡಿತ ಗ್ರಾಮಗಳಿಗೆ ಭೇಟಿ ನೀಡಿ ವರದಿ ಮಾಡುವಂತೆ ಸೂಚನೆ ನೀಡುತ್ತೇನೆ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರವಾಗಿ ಮಳೆಯೂ ಸುರಿಯುತ್ತಿದೆ ನಮ್ಮ ಭಾಗದಲ್ಲಿಯೂ ಮಳೆಯೂ ನಿಲ್ಲುತ್ತಿಲ್ಲ ಈಗಾಗಲೇ ಗಡ್ಡಪ್ರಭಾ ನದಿಗೆ ಐವತ್ತೊಂದು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಿದೆ ಅರವತ್ತೆರಡು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ ನೀರು ಗಡ್ಡಪ್ರಭಾ ನದಿಗೆ ಬಂದಿದ್ದಾದ್ರೆ ಲೋಸೂರು ಸೇತುವೆಯು ಜಲಾವೃತಗೊಳ್ಳಲಿದೆ ಇದರಿಂದ ಗೋಕಾಕ್ ಮತ್ತು ಮುಡಲ್ಗಿ ತಾಲೂಕಿನ ಸುಮಾರು ಇಪ್ಪತ್ತೆಂಟು ನದಿ ತೀರದ ಗ್ರಾಮಗಳಿಗೆ ಪ್ರವಾಹ ಭೀತಿ ಬರಲಿದೆ ಹೀಗಾಗಿ ಈಗಿಂದಲೇ ಅಧಿಕಾರಿಗಳು ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಕೇಂದ್ರ ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮಹಾರಾಷ್ಟ್ರಲ್ಲಿ ಚಿಕ್ಕಪಟ್ಟೆ ಮಳೆ ಆಗೋದ್ರಿಂದ ಸೊ ಇವತ್ತು ನಾನು ಲೊಳ್ಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮುಗಲಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ ಯಾಕಂದರೆ ಈಗಾಗಲೇ ಹೊಳೆಗೆ ಐವತ್ತು ಸಾವಿರ ಕ್ಯೂಶೆಕ್ಸ್ ನೀರು ಇದೆ ಅದು ಅರವತ್ತೆರಡು ಸಾವಿರ ಕ್ಯೂಶೆಕ್ಸ್ ಮೇಲ್ಪಟ್ಟ ಆಯ್ತು ಅಂದ್ರೆ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತಿ ಅಲ್ಲಿ ಇಡೀ ನಮ್ಮ ಹರ್ಬಾಂ ಕ್ಷೇತ್ರದ ಕೆಲವೊಂದು ದಂಡಿನ ಮಾರ್ಗ ಇರ್ಬೋದು ಎಲ್ಲ ಕಡೆ ಅದು ಅಂದರೆ ಊರಿಗೆಲ್ಲ ನೀರು ಸುತ್ತೊಡಿ ಕೊಡಿತೈತಿ ಅದಕ್ಕೆ ಇವತ್ತೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು ಅಲ್ಲಿ ಪಿ ಡಿ ಯು ಕಾರ್ಯದರ್ಶಿ ತಲಾಟಿಗಳು ಊರಾಗಿರಬೇಕು ಎಲ್ಲಿ ಹೋಗಬಾರ್ದು ಅದಕ್ಕೆ ಏನೋ ನೀರು ಅಕಸ್ಮಾತ್ ಊರು ಸುತ್ತಂದ್ರೆ ನೀರು ಊರಾಗಿ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯೋಕೆಲ್ಲ ಹೇಳಿದ್ದೀವಿ ಸೊ ಕಾಳಜಿ ಕೇಂದ್ರ ತೆಗ್ದರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅದಕ್ಕೆ ಯಾರೂ ಜನ ಗಾಬರಿ ಆಗಬಾರ್ದು ಅಕಸ್ಮಾತ್ ಊರಾಗಿ ನೀರು ಬಂತಂದ್ರೆ ದಯಮಾಡಿ ಯಾರೂ ಊರಾಗಿರಬೇಡ್ರಿ ಅಂದರೆ ಕಾಳಜಿ ಕೇಂದ್ರಕ್ಕೆ ಹೇಳಿ ನಾನು ವಿನಂತಿ ಮತ್ತು ಎಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ ಅಕಸ್ಮಾತ್ ಅಂದರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತೆ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ ಮೂರು ದಿನ ಕಂಟಿನ್ಯೂ ಇದೆಲ್ಲ ಕೆಲಸ ಮಾಡ್ತಾರೋ ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹಕಾರ ಕೊಡಬೇಕು ಆದಷ್ಟು ಮಳೆ ಕಡಿಮೆ ಆದರೆ ಫ್ಲಡ್ ಇಫೆಕ್ ಎಫೆಕ್ಟ್ ಕಡಿಮೆ ಆಗ್ಬೋದು ಸದ್ಯಕ್ಕೆ ಅಂದರೆ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ನಿರೀಕ್ಷೆ ಇಟ್ಟಿದ್ದೀವಿ ನೀರು ಅದು ಹೆಚ್ಚು ಬರ್ಬೋದು ಬರ್ದೇ ಕಡಿಮೆ ಆಗ್ಬೋದು ಅದಕ್ಕೆ ಕಡಿಮೆ ಆಯಿತಂದ್ರೆ ಅಂಥ ಏನು ಎಫೆಕ್ಟ್ ಆಗಲ್ಲ ಹೆಚ್ಚು ಬಂದರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ಹೇಳಿ ನನ್ನ ವಿನಂತಿ ನಾವೆಲ್ಲ ಸಭೆ ಮಾಡಿದ್ವಿ ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೊತಿರ್ತೀವಿ ಯಾರೂ ನಮ್ಮ ಕ್ಷೇತ್ರ ಜನ ಬ್ಲಡ್ ಸಂಬಂಧ ಆತಂಕಕ್ಕೊಳಗಾಗ ರಾಜಶೇಖರ್ ಹಿರೇಮಠ್ ಕೆಎಂಎಂ ಗಾಢಾ ನ್ಯೂಸ್ ಬೆಳಗಾವಿ